ವಿಶ್ವನಾಯಕ ಭಾರತದ ಹೆಮ್ಮೆಯ ಪುತ್ರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ 75ನೇ ವರ್ಷದ ಜನ್ಮದಿನವನ್ನು ಭಾರತದಾದ್ಯಂತ ಎನ್ಡಿಎ ಪಕ್ಷ ವಿಶೇಷವಾಗಿ ಆಚರಿಸಿದೆ ಎಂದು ಬಿಜೆಪಿ ಮಂಡಳ ಅಧ್ಯಕ್ಷ ರುದ್ರೇಶ್ ತಿಳಿಸಿದರು. ಪ್ರಧಾನಿ ನರೇಂದ್ರ ಮೋದಿ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಎನ್ಡಿಎ ಪಕ್ಷದ ವತಿಯಿಂದ ಕೊರಟಗೆರೆ ಪಟ್ಟಣದ ಇತಿಹಾಸವುಳ್ಳ ಶ್ರೀ ಕಟ್ಟೆ ಗಣಪತಿಗೆ ಪೂಜೆ ಸಲ್ಲಿಸಿದ ನಂತರ ಸಾರ್ವಜನಿಕ ಆಸ್ಪತ್ರೆಗೆ ರೋಗಿಗಳಿಗೆ ಬ್ರೆಡ್, ಹಣ್ಣು ವಿತರಣೆ ಮಾಡಿದರು. ಕೇಂದ್ರ ಸಚಿವ ವಿ ಸೋಮಣ್ಣನವರ ನೇತೃತ್ವದಲ್ಲಿ ತುಮಕೂರು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ, ಬೃಹತ್ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಸಸಿ ನೆಡುವ ಕಾರ್ಯಕ್ರಮ, ಸ್ವಚ್ಛತಾ ಆಂದೋಲನ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಪ್ರಧಾನಮಂತ್ರಿ ಮೋದಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ ಎಂದು ಹೇಳಿದರು. ಜೆಡಿಎಸ್ ಅಧ್ಯಕ್ಷ ಕಾಮರಾಜು ಮಾತನಾಡಿ, ವಿಶ್ವದ 170 ರಾಷ್ಟ್ರದಲ್ಲಿ ಭಾರತವನ್ನು ವಿಶೇಷ ಸ್ಥಾನಕ್ಕೆ ಕೊಂಡೊಯ್ದ ಕೀರ್ತಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕು. ಅವರ ಹುಟ್ಟುಹಬ್ಬದ ಅಂಗವಾಗಿ ಕಟ್ಟೆ ಗಣಪತಿಗೆ ಎನ್ಡಿಎ ಪಕ್ಷದ ವತಿಯಿಂದ ವಿಶೇಷ ಪೂಜೆ ಸಲ್ಲಿಸಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ ಮಾಡಿದ್ದು ಭಾರತ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿ ಅವರ ಕೊಡುಗೆ ಅಪಾರ ಎಂದು ಹೇಳಿದರು. ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಓಂಕಾರ್ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ಸೇವಾ ಸಪ್ತಾಹ ಕಾರ್ಯಕ್ರಮ ಮೂಲಕ ಜಿಲ್ಲೆಯಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣನವರ ನೇತೃತ್ವದಲ್ಲಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಪುರುವರ ಮೂರ್ತಿ, ಜಿಲ್ಲಾ ಕಾರ್ಯದರ್ಶಿ ಅರುಣ್, ಲತಾ ಪ್ರದೀಪ್, ರೈತ ಮೋರ್ಚಾ ಅಧ್ಯಕ್ಷ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಮಹೇಂದ್ರ ಬಾಬು, ಯುವ ಮುಖಂಡ ರಂಜಿತ್, ದಯಾನಂದ್, ಪ್ರವೀಣ್, ಮುಖಂಡರಾದ ಸಿದ್ದನಂಜಪ್ಪ, ವೀರಣ್ಣ, ಸುರೇಶ್, ರವಿಕುಮಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಹುಟ್ಟಿದ ದಿನ. ಅವರು ದಣಿವರಿಯದ ನಾಯಕ ಅಂದರೆ ತಪ್ಪಾಗ್ಲಾರ್ದು. ದೇಶಾದ್ಯಂತ ಪ್ರಪಂಚಾದ್ಯಂತ ಸುತ್ತಿ ಇವತ್ತು ನಾವೇನು ಸುಭಿಕ್ಷವಾಗಿದ್ದೀವಿ ಅಂತಂದ್ರೆ ಮೋದಿಜಿಯವರೇ ಕಾರಣ. ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂಥ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುವ ಮೂಲಕ ಅವರ ಆಯಸ್ಸು ಆರೋಗ್ಯ ಎಲ್ಲವನ್ನು ದೇವರು ಹೆಚ್ಚು ಹೆಚ್ಚಾಗಿ ಕೊಟ್ಟು ಕಾಪಾಡಲಿ, ಮುಂದೆ ನಮ್ಮ ದೇಶವನ್ನು ಕಾಯುವಂಥ ಕೆಲಸವನ್ನ ಅವರಿಂದ ಆಗಲಿ. ಇನ್ನು ಮುಂದೆ ನಾವು ಏನಾದರೂ ನಾವು ಇದಾಗಿ ಇರ್ತೀವಿ ಅಂತಂದ್ರೆ ಮೋದಿಜಿಯವರೇ ಕಾರಣ. ಕರೋನಾ ಟೈಮಲ್ಲಿ ಇರ್ಬೋದು, ಬೇರೆ ದೇಶಗಳಾದ್ಯಂತ ಎಲ್ಲ ದೇಶಗಳನ್ನು ಕರೋನಾಕ್ಕೆ ನಡುಗಿ ಹೋದ್ವು. ಆದರೆ ನಮ್ಮ ರಾಜ್ಯ ಮತ್ತು ದೇಶ ಎಷ್ಟು ಸುಭಿಕ್ಷಿತವಾಗಿದೆ ಅಂತಂದ್ರೆ ಇವತ್ತು ಮೋದಿಜಿಯವರೇ ಕಾರಣ. ಅವರ ಕಾರ್ಯವೈಖರಿಗೆ ಪ್ರಪಂಚದಾದ್ಯಂತ ಎಲ್ಲ ಪ್ರಪಂಚದಲ್ಲಿ ಎಲ್ಲರೂ ಅವರನ್ನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಮ್ಮ ಮೋದಿಜಿಯವರ ಹುಟ್ಟಿದ ದಿನವಾಗಿರೋದ್ರಿಂದ ಅವರಿಗೆ ಆಯಸ್ಸು ಆರೋಗ್ಯ ದೇವರು ಇನ್ನೂ ಹೆಚ್ಚೆಚ್ಚು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡು.
ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಯುತ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ, ಸೇವಾ ಸಪ್ತಾಹದ ಅಂಗವಾಗಿ ಈ ದಿನ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಕೊರಟಗೆರೆ ಮಂಡಲದಲ್ಲಿ ಒಂದು ದೇವಾಲಯದಲ್ಲಿ ನರೇಂದ್ರ ಮೋದಿಯವರ ಹೆಸರಿಗೆ ವಿಶೇಷವಾದಂಥ ಪೂಜೆಯನ್ನು ಮಾಡಿ ಈ ದಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಈ ಮಂಡಲದಲ್ಲಿ ಇಟ್ಕೊಂಡಿದ್ದಾರೆ. ಈಗಾಗಲೇ ನಮ್ಮ ಎರಡೂ ಪಕ್ಷದ ಅಧ್ಯಕ್ಷರುಗಳು ಹೇಳ್ದಂಗೆ ಬೆಳಗ್ಗೆಯಿಂದನೂ ಕೂಡ ನಮ್ಮ ನೆಚ್ಚಿನ ನಾಯಕರಾದಂಥ ವಿ ಸೋಮಣ್ಣವರ ನೇತೃತ್ವದಲ್ಲಿ ಅನೇಕ ಸೇವಾ ಕಾರ್ಯಗಳನ್ನ ಮಾಡಿದ್ದೀವಿ. ಇದೇ ರೀತಿ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಪ್ರತಿ ಮಂಡಲದಲ್ಲೂ ಕೂಡ ಅನೇಕ ಸೇವಾ ಕಾರ್ಯಗಳು ನಿರಂತರವಾಗಿ ಇನ್ನೂ 15 ದಿನಗಳ ಕಾಲ ನಡೆಸ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರಿಗೆ ಇನ್ನೂ ಹೆಚ್ಚಿನ ದೀರ್ಘಾಯುಷ್ಯವನ್ನು ಭಗವಂತ ದಯಪಾಲಿಸಲಿ ಅಂತೇಳಿ ಎಲ್ಲ ಕಾರ್ಯಕರ್ತರ ಪರವಾಗಿ ಕೇಳ್ಕೊಂತೇವೆ.
ಈ ದಿನ ಭಾರತದ ಹೆಮ್ಮೆಯ ಪುತ್ರ, ವಿಶ್ವನಾಯಕ, ಜನಪ್ರಿಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ 75ನೇ ವರ್ಷದ ಜನ್ಮದಿನ. ಈ ಶುಭ ಸಂದರ್ಭದಲ್ಲಿ ಇಡೀ ಭಾರತಾದ್ಯಂತ ಪಕ್ಷದ, ಬಿಜೆಪಿ ಪಕ್ಷದ ಮತ್ತು NDA ಎಲ್ಲ ಕಾರ್ಯಕರ್ತರುಗಳು ಮತ್ತು ನಾಗರಿಕರು ಅವರ ಒಂದು ಜನ್ಮದಿನವನ್ನು ವಿಶೇಷವಾಗಿ ಸೇವಾ ಚಟುವಟಿಕೆ ಮಾಡುವ ಮುಖಾಂತರ ಇಡೀ ವಿಶ್ವದಾದ್ಯಂತ, ಭಾರತದಾದ್ಯಂತ ಈ ದಿನ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕೇಂದ್ರ ಸಚಿವರಾದ ಸೋಮಣ್ಣನವರ ನೇತೃತ್ವದಲ್ಲಿ ಬೆಳಗ್ಗೆಯಿಂದ ವಿಶೇಷವಾಗಿ ಅನೇಕ ಸೇವಾ ಚಟುವಟಿಕೆಗಳು, ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡೋದ್ರಿಂದ ಹಿಡಿದು ಬೃಹತ್ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಗಿಡ ನೆಡೋ ಕಾರ್ಯಕ್ರಮ, ಅದಾದ ನಂತರ ಇದು ಸ್ವಚ್ಛತಾ ಆಂದೋಲನ, ಈ ರೀತಿ ನಾನಾ ಕಾರ್ಯಕ್ರಮಗಳನ್ನು ತುಮಕೂರಿನಲ್ಲಿ ಮುಗಿಸ್ಕೊಂಡು ಈ ದಿನ ನಮ್ಮ NDA, ನಮ್ಮ ಜಾತ್ಯತೀತ ಜನತಾ ದಳದ ಮುಖಂಡರುಗಳು ಮತ್ತು ನಾವು BJP ಕಾರ್ಯಕರ್ತರುಗಳು, ಎಲ್ಲ NDA ಮೈತ್ರಿಕೂಟದ ಎಲ್ಲ ಪ್ರಮುಖರುಗಳು ಈ ದಿನ ಕಟ್ಟೆ ಗಣಪತಿಗೆ ವಿಶೇಷವಾಗಿ ನರೇಂದ್ರ ಮೋದಿ ಅವರಿಗೆ ಆರೋಗ್ಯ, ಆಯಸ್ಸು ಎಲ್ಲಾನು ಅಭಿವೃದ್ಧಿ ಆಗಲಿ ಅಂತ ಹೇಳಿ ವಿಶೇಷ ಪೂಜೆ ಸಲ್ಲಿಸಿ, ತದನಂತರ ಈ ದಿನ ತಾಲೂಕಿನ ಹಾಸ್ಪಿಟ್ಲಿನಲ್ಲಿ ಹೊರ ರೋಗಿಗಳಿಗೆ ವಿಶೇಷವಾಗಿ ಅವರಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಸೇವಾ ಚಟುವಟಿಕೆಯನ್ನು ಈ ದಿನ ನಮ್ಮೆಲ್ಲ NDA ಕಾರ್ಯಕರ್ತರುಗಳು ಜೊತೆಗೂಡಿ ಈ ದಿನ ಮಾಡಿದ್ದೀವಿ.
ವಿಶೇಷವಾದ ಇಡೀ ವಿಶ್ವದಲ್ಲೇ ಇವತ್ತು ಏನು ನಮ್ಮ 160 170 ರಾಷ್ಟ್ರಗಳವೆ, ಎಲ್ಲ ರಾಷ್ಟ್ರಗಳೊಂದು ನಮ್ಮ ಮೊದಲನೇ ವ್ಯಕ್ತಿಯನ್ನ ಮಟ್ಟಕ್ಕೆ ಹೆಸರು ಮಾಡಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಇವತ್ತು ಕಟ್ಟೆ ಗಣಪತಿ ವಿಶೇಷ ಪೂಜೆ ಸಲ್ಲಿಸಿ ಹಾಸ್ಪಿಟಲ್ಲಿ ಬಡ ರೋಗಿಗಳಿಗೆ ಹಣ್ಣು ಅದನ್ನು ವಿತರಣೆ ಮಾಡ್ತಾರೆ. ಅದರಲ್ಲೂ ನಮ್ಮ MP ಸಾಹೇಬರು ಸೋಮಣ್ಣರು ಇವತ್ತು ತುಮಕೂರು ಅವ್ರ ಪಾರ್ಟಿ ಆಫೀಸಲ್ಲಿ 2.5 ಲಕ್ಷ ಜನ ಸ್ಕೂಲ್ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಬುಕ್ಸ್ ವಿತರಣೆ ಮಾಡೋ ಕಾರ್ಯಕ್ರಮ, ಒಂದು 75 ಜನ 100 ಜನಕ್ಕೆ ಹಿರಿಯ ನಾಗರಿಕರು, ಎಕ್ಸ್ ಸರ್ವಿಸ್ ಮ್ಯಾನು ಇವರಿಗೆಲ್ಲ ಸನ್ಮಾನ, ಇನ್ನು ಸಾಮಾಜಿಕ ಈಗ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಸಾಮಾಜಿಕ ಸುಮಾರು ಕಾರ್ಯಕ್ರಮಗಳು ಮಾಡಿಕೊಂಡು ಇವತ್ತು ರಾಜ್ಯದಾದ್ಯಂತ ಮೋದಿಯವರ ಹೆಸರಲ್ಲಿ ಇವನ್ ಪಕ್ಷಾತೀತವಾಗಿ ಯಾವುದೇ ಪಕ್ಷ ಅನ್ನಂಗಿಲ್ಲ, ನಾಗರಿಕರೆಲ್ಲ ಸೇರಿಕೊಂಡು ವಿಶೇಷವಾಗಿ ಒಂದು ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದಾರೆ. ನಾವಂತೂ ಪಕ್ಷದ ವತಿಯಿಂದ, ನಮ್ಮ NDA ಪಕ್ಷದ ವತಿಯಿಂದ ಮೋದಿಯವರಿಗೆ ಹೆಚ್ಚಿನ ಇನ್ನೂ ಅಧಿಕಾರ ಸಿಕ್ಕಲಿ, ಇನ್ನೂ ಆಯಸ್ಸು ಕೊಡಲಿ, ಇನ್ನೂ ಉನ್ನತವಾದ ಸ್ಥಾನಕ್ಕೆ ಅವ್ರು ಹೋಗಲಿ ಅಂತ ಬಯಸ್ತಾ ನಾವೆಲ್ಲ ಇವತ್ತು ಸೇರಿಕೊಂಡು ಹಾಸ್ಪಿಟಲಲ್ಲಿ.